ಎಲ್ಲ ಆತ್ಮೀಯ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಒಂದು ಅವಧಿಯಲ್ಲಿ ಪೂರೈಕೆಯನ್ನ ನಿರ್ಧರಿಸುವಂತ ಅಂಶಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಇವತ್ತಿನ ಅವಧಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ವಿಡಿಯೋವನ್ನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಷ್ಟು ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ಲ ಅಷ್ಟು ಹೆಚ್ಚಿನ ಅರ್ಥಶಾಸ್ತ್ರದ ವಿಡಿಯೋಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಅಪ್ಲೋಡ್ ಅನ್ನ ಮಾಡಲಾಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ. ಇನ್ನು ಕೊನೆಗೆ ವಿಡಿಯೋ ಇಷ್ಟ ಆತಂತಂದ್ರ ಲೈಕ್ ಕೊಡೋದನ್ನ ಮರಿಬೇಡ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ನಾನು ಆಯ್ದುಕೊಂಡಿರುವಂತ ಟಾಪಿಕ್ ಪೂರೈಕೆಯ ಸ್ಥಿತಿಸ್ಥಾಪಕತ್ವ, ಇಲಾಸಿಟಿ ಆಫ್ ಸಪ್ಲೈ ಅಂತೇಳಿ. ನಾವು ಹಿಂದಿನ ಅವಧಿಯಲ್ಲಿ ಸಪ್ಲೈ ಅಂದ್ರೇನು, the law of supply, ಅದನ್ನು ನಿರ್ಧರಿಸುವಂತ ಅಂಶಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಆ ಸಪ್ಲೈ ಸಂಬಂಧಪಟ್ಟಂತ ಇನ್ನೊಂದು ಲಾಸ್ಟ್ ಟಾಪಿಕ್ ಯಾವುದು? ಪೂರೈಕೆಯ ಸ್ಥಿತಿಸ್ಥಾಪಕತ್ವ, ಇಲಾಸಿಟಿ ಆಫ್ ಸಪ್ಲೈ ಅಂತೇಳಿ. ಇದ್ರ ಬಗ್ಗೆ ಚರ್ಚೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದ. ಇಲ್ಲಿ ನೋಡ್ರಿ, ಅದ್ರ ಮೀನಿಂಗ್ ತಿಳ್ಕೊನು. ನಿರ್ದಿಷ್ಟ ಪ್ರಮಾಣದಲ್ಲಿ ನಿರ್ದಿಷ್ಟ ಪ್ರಮಾಣದಲ್ಲಿ ಬೆಲೆ ಬದಲಾವಣೆ ಆದಾಗ, ಬೆಲೆಯಲ್ಲಿ ಬದಲಾವಣೆ ಆದಾಗ ಪೂರೈಕೆ ಎಷ್ಟು ಪ್ರಮಾಣದಲ್ಲಿ ಬದಲಾಗುತ್ತದೆ ಎಂಬುದನ್ನ ತಿಳಿಸುವುದಕ್ಕೆ ನಾವೇನ್ ಕರಿತೀವಿ? ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಏನು? ನಿರ್ದಿಷ್ಟ ಪ್ರಮಾಣದಲ್ಲಿ ಬೆಲೆ ಬದಲಾವಣೆ ಆದಾಗ, ಏನು ಬದಲಾವಣೆ ಆದಾಗ? ಬೆಲೆ ಬದಲಾವಣೆ ಆದಾಗ ಆ ಬೆಲೆಯ ಬದಲಾವಣೆಗೆ ತಕ್ಕಂತೆ ಪೂರೈಕೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತದೆ ಎಂಬುದನ್ನ ತಿಳಿಸೋಕ್ ನಾವೇನ್ ಕರಿತೀವಿ? ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಇದು ನಿಮ್ಗೆ ಏನ ಗೊತ್ತಾಗ್ಲಿಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟೆ ನೋಡ್ರಿ. ಉದಾಹರಣೆ, ಇಲ್ಲಿ ಬೆಲೆ ಐತಿ, ಇಲ್ಲಿ ಇಲ್ಲಿ ಬೆಲೆ ಬೆಲೆ ಹತ್ತು ರೂಪಾಯಿ ಐತಿ, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಹಿಂಗೆ ಬೆಲೆ ಬದಲಾವಣೆ ಆಗ್ತದೆ. ಆ ಬೆಲೆ ಬದಲಾವಣೆ ಆದಾಗ ಬೆಲೆ ಬದಲಾವಣೆ ಆದಾಗ ಪಕ್ಕದಲ್ಲಿ ಪೂರೈಕೆ ಕಾಲಮ್ ಇರುತ್ತೆ. ಪೂರೈಕೆ ಬೆಲೆ ಬದಲಾವಣೆ ಆದಾಗ ಆ ಬೆಲೆ ಬದಲಾವಣೆಗೆ ತಕ್ಕಂತೆ ಪೂರೈಕೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತದೆ, ಎಷ್ಟಂತ ಗೊತ್ತಾಗೋದಿಲ್ಲ, ಎಷ್ಟು ಪ್ರಮಾಣದಲ್ಲಿ ಬದಲಾಗುತ್ತದೆ ಎಂಬುದನ್ನ ತಿಳಿಸುವುದಕ್ಕೆ ನಾವೇನ್ ಕರಿತೀವಿ? ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಎಂದು ಕರೆಯುತ್ತೇವೆ. ಇದು ಮೀನಿಂಗು. ಅದು ತಕ್ಕಂಗ ಉದಾಹರಣೆ ಐತಿ ನೋಡ್ರಿ ಇಲ್ಲಿ.
ಬೆಲೆ ಹತ್ತೈತಿ, ಇಪ್ಪತ್ತು, ಮೂವತ್ತು ರೂಪಾಯಿ ಬೆಲೆ ಐತಿ. ಬೆಲೆಯಲ್ಲಿ ಬದಲಾವಣೆ ಆಗೈತಿ. ಈ ಬೆಲೆಯಲ್ಲಿ ಬದಲಾವಣೆ ಆದಾಗ ಪೂರೈಕೆ, ಇಲ್ಲಿ ಬಾಜು ಪೂರೈಕೆ ಐತಿ. ಆ ಪೂರೈಕೆಯಲ್ಲಿ ಅಥವಾ ಸಪ್ಲೈಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತದೆ ಎಂಬುದನ್ನ ತಿಳಿಸುವುದಕ್ಕೆ ನಾವೇನ್ ಕರಿತೇವೆ? ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೇವೆ. ಇದು ಅದರ ಒಂದು ಮೀನಿಂಗು. ಬಹಳ ಈಜಿ ಇದೆ. ಒಂದು ಉದಾಹರಣೆ ಕೊಟ್ಟನಿ, ಮತ್ತೆ ಇಲ್ಲಿ ಮೀನಿಂಗ್ ಅನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಈ ಮೀನಿಂಗ್ ಆದ್ಮೇಲೆ ಈ ಪೂರೈಕೆಯ ಸ್ಥಿತಿಸ್ಥಾಪಕತ್ವವನ್ನ ಕಂಡುಹಿಡಿಯುವಂತ ಸೂತ್ರ ಏನಂತಂದ್ರ E S is equal to change in Q divide by change in P into P divide by Q ಅಂತೇಳಿ. ಓಕೆನಾ? ಇಲ್ಲಿ ನಿಮಗ ಚೇಂಜ್ ಇನ್ ಕ್ಯೂ ಅಂತಂದ್ರ ಚೇಂಜ್ ಇನ್ ಕ್ಯೂ ಅಂತಂದ್ರ ಪೂರೈಕೆಯಲ್ಲಿನ ಬದಲಾವಣೆ, ಪೂರೈಕೆಯಲ್ಲಿನ ಬದಲಾವಣೆ. ಇನ್ನು ಚೇಂಜ್ ಇನ್ ಪಿ ಅಂತಂದ್ರ ಬೆಲೆಯಲ್ಲಿನ ಬದಲಾವಣೆ. ಚೇಂಜ್ ಇನ್ ಕ್ಯೂ ಅಂತಂದ್ರ ಸಪ್ಲೈ ಸಪ್ಲೈನಲ್ಲಿ ಆದಂತ ಬದಲಾವಣೆ. ಚೇಂಜ್ ಇನ್ ಪಿ ಅಂತಂದ್ರ ಬೆಲೆಯಲ್ಲಿ ಆದಂತ ಬದಲಾವಣೆ. ಇನ್ನ ಪಿ ಅಂತಂದ್ರ ಇದು ಮೂಲ ಬೆಲೆ. ಏನು? ಮೂಲ ಬೆಲೆ. ಕ್ಯೂ ಅಂತಂದ್ರ ಮೂಲ ಪೂರೈಕೆ ಪ್ರಮಾಣ. ಇದು ಪ್ರಾರಂಭದ ಸಪ್ಲೈ ಪ್ರಮಾಣ, ಇದು ಬದಲಾವಣೆ ಆದ ನಂತರ ಬರುವಂತ ಸಪ್ಲೈ ಪ್ರಮಾಣ. ಹೀಗಾಗಿ ಸೂತ್ರ ಏನೈತಿ? Change in Q divide by change in P into P divide by Q. Change in Q ಅಂತಂದ್ರ ಪೂರೈಕೆಯಲ್ಲಿನ ಬದಲಾವಣೆ, ಚೇಂಜ್ ಇನ್ ಪಿ ಅಂತಂದ್ರ ಬೆಲೆಯಲ್ಲಿನ ಬದಲಾವಣೆ, ಪಿ ಅಂತಂದ್ರ ಮೂಲ ಬೆಲೆ, ಕ್ಯೂ ಅಂತಂದ್ರ ಮೂಲ ಪೂರೈಕೆಯ ಪ್ರಮಾಣವಾಗಿರುತ್ತದೆ. ಈ ಸೂತ್ರವನ್ನ ಬಳಸಿಕೊಂಡು ನಾವೇನ್ ಮಾಡ್ತೇವೆ? ಪೂರೈಕೆಯ ಸ್ಥಿತಿಸ್ಥಾಪಕತ್ವವನ್ನ ಕಂಡುಹಿಡಿಯುವಂತ ಕೆಲಸವನ್ನ ಮಾಡಲಾಗ್ತದೆ. ಏನ ಇಷ್ಟು ಇದರ ಒಂದು ಬಗ್ಗೆ ಮಾಹಿತಿ. ಈ ಮೀನಿಂಗ್ ಆದ್ಮೇಲೆ ವಿದ್ಯಾರ್ಥಿಗಳೇ, ಈ ಪೂರೈಕೆಯ ಸ್ಥಿತಿಸ್ಥಾಪಕತ್ವದಲ್ಲಿ ಕೆಲವೊಂದು ವಿಧಗಳನ್ನ ಕಾಣ್ತೀವಿ. Types of elasticity of supply ಅಲ್ಲಿ ಕೆಲವೊಂದು ವಿಧಗಳನ್ನ ಕಾಣ್ತೀವಿ. ಈಗ ಆ ವಿಧಗಳು ಯಾವುವು, ಅವರ ಬಗ್ಗೆ ಚರ್ಚೆನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ಒಂದನೇದು ಯಾವುದು? ಸಂಪೂರ್ಣ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಸಂಪೂರ್ಣ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಇಲ್ಲಿ ನೋಡ್ರಿ, ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದ ಏರಿಳಿತಗಳು ಆದರೂ, ಬೆಲೆಯಲ್ಲಿ ಸ್ವಲ್ಪವೇ ಪ್ರಮಾಣದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆತಂತಂದ್ರ ಪೂರೈಕೆಯಲ್ಲಿ ಗಣನೀಯ ಏರಿಳಿತವಾಗುವ ಸನ್ನಿವೇಶವನ್ನು ನಾವು ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಪೂರೈಕೆ ಎಂದು ಕರೆಯುತ್ತೇವೆ. ಇಲ್ಲಿ ತ ಆಗ್ಬೇಕಿತ್ತು, ಸ್ವಲ್ಪ ಮಿಸ್ಟೇಕ್ ಆಗಿದೆ. ಏನು? ಬೆಲೆಯಲ್ಲಿ ಸ್ವಲ್ಪವೇ ಬದಲಾವಣೆ ಆದ್ರೂ, ಉದಾಹರಣೆ ಉದಾಹರಣೆ ಬೆಲೆ ಹತ್ತರಿಂದ ಹನ್ನೆರಡು, ತಡೀರಿ, ನಾನು ನಿಮ್ಗೆ ಉದಾಹರಣೆ ಕೊಡ್ತೇನೆ. ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ, ಇದು ಬೆಲೆ ಹತ್ತರಿಂದ ಹನ್ನೆರಡು, ಎರಡರಷ್ಟು ಬದಲಾವಣೆ ಆಗಿದೆ. ಎಷ್ಟರಷ್ಟು? ಎರಡರಷ್ಟು. ಸಪ್ಲೈನಲ್ಲಿ ಇಲ್ಲಿ ಮೊದ್ಲೇಕ್ ಎಂಟಿತ್ತು, ಇಲ್ಲಿ ಏನಾಗ್ತದೆ? ಒಮ್ಮೆಲೆ ಇಪ್ಪತ್ತರಷ್ಟು ಹೆಚ್ಚಳ ಆಗ್ತದೆ. ನೋಡಿ, ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದ ಬದಲಾವಣೆ ಆದ್ರೆ, ಹತ್ತರಿಂದ ಹನ್ನೆರಡರಷ್ಟು ಬೆಲೆ ಬದಲಾವಣೆ ಆದ್ರೆ ಪೂರೈಕೆಯಲ್ಲಿ ಗಣನೀಯವಾಗಿ ಏರಿಳಿತವಾಗುವ ಸನ್ನಿವೇಶವನ್ನ, ಇಲ್ಲಿ ಹತ್ತಿದ್ದಾಗ ಎಂಟಿತ್ತು, ಹನ್ನೆರಡು ರೂಪಾಯಿಯಷ್ಟು ಬೆಲೆ ಬದಲಾವಣೆ ಆದ ಕೂಡಲೇ ಸಪ್ಲೈ ಎಷ್ಟಾಗ್ತದ? ಗಣನೀಯವಾಗಿ ಹೆಚ್ಚಳ ಆಗೈತೆ. ಎಂಟರಿಂದ ಒಮ್ಮೆಲೆ ಎಷ್ಟಾಗೈತಿ? ಇಪ್ಪತ್ತಕ್ಕೆ ಹೆಚ್ಚಳ ಆಗಿದೆ. ಹೀಗಾಗಿ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆತಂದ್ರ ಪೂರೈಕೆಯಲ್ಲಿ ಗಣನೀಯವಾಗಿ ಹೆಚ್ಚಳವಾಗುವಂತ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? ಸಂಪೂರ್ಣ ಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಹೀಗಾಗಿ ಸೂತ್ರ ಏನೈತೆ ಅದು? E is equal to infinity. ಏನು? E is equal to infinity. ಹಿಂಗಂದ್ರ ಕನ್ನಡದೊಳಗ ಅನಂತ ಅಂದಂಗ. ಅಂದ್ರೆ ಬೆಲೆ ಸ್ವಲ್ಪ ಬದಲಾವಣೆ ಆತಂದ್ರ ಬೇಡಿಕೆಯಲ್ಲಿ ಅಗಾಧವಾಗಿ ಅನಂತವಾಗಿ ಬದಲಾವಣೆ ಆಗ್ತದ. ಇದು ಒಂದನೆಯ ವಿಧ. ಏನು? ಸಂಪೂರ್ಣ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಇದು ಒಂದನೇದಾತು. ಎರಡನೇದು ನೋಡ್ರಿ, ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಪೂರೈಕೆ. ಏನು? ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಪೂರೈಕೆ. ಇಲ್ಲಿ ಮೀನಿಂಗ್ ನೋಡ್ರಿ, ಬೆಲೆಯಲ್ಲಿ ಎಷ್ಟೇ ಪ್ರಮಾಣದ ಬದಲಾವಣೆಗಳಾದವು, ಬೆಲೆಯಲ್ಲಿ ಎಷ್ಟೇ ಪ್ರಮಾಣದ ಬದಲಾವಣೆಗಳಾದವು ಪೂರೈಕೆಯಲ್ಲಿ ಯಾವ ಬದಲಾವಣೆ ಆಗದಿರುವ ಸನ್ನಿವೇಶವನ್ನ ನಾವು ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತ ಕರಿತೀವಿ. ಏನೋ? ಬೆಲೆಯಲ್ಲಿ ಬೆಲೆಯಲ್ಲಿ ಹತ್ತು, ಇಪ್ಪತ್ತು, ಮೂವತ್ತು ಎಷ್ಟೇ ಬದಲಾವಣೆ ಆದರೂ ಪೂರೈಕೆಯಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಎಷ್ಟಿರತ್ತಲ್ಲ ಅಷ್ಟೇನಿರ್ತದ ಸಪ್ಲೈ ಪ್ರಮಾಣ ಇರ್ತದ. ಏನ? ಅದಕ್ಕೆ ಇಲ್ಲಿ ಬೆಲೆಯಲ್ಲಿ ಎಷ್ಟೇ ಪ್ರಮಾಣದ ಬದಲಾವಣೆಗಳಾದರೂ ಪೂರೈಕೆಯಲ್ಲಿ ಯಾವ ಬದಲಾವಣೆಯೂ ಆಗದಿರುವಂತ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತ ಕರಿತೀವಿ. ಹೀಗಾಗಿ ಇ is equal to ಶೂನ್ಯ. ಇಲ್ಲಿ ಯಾವುದೇ ಕಾರಣಕ್ಕೂ ಸಪ್ಲೈನಲ್ಲಿ ಬದಲಾವಣೆಗಳು ಆಗುವುದಿಲ್ಲ. ಅದು ನಿಮ್ಗೆ ರೇಖಾಚಿತ್ರ ಮೂಲಕ ತಿಳಿಸ್ಬೇಕಂತಂದ್ರ ಇಲ್ಲಿ ನೋಡ್ರಿ, ರೇಖಾಚಿತ್ರ ಈ ತರ ಇರ್ತದ, ಇದು ಈ ತರ ಇರ್ತದ, ಇದು ಎಸ್ ಎಸ್ ರೇಖೆ. ಓಕೆನಾ? ಇದು ಬೆಲೆ P one, P two, P three, P four, ಇದು ಬೆಲೆ ಅಂತ ಬರ್ತದ. ಇಲ್ಲಿ ಸಪ್ಲೈ ಪ್ರಮಾಣ ಅಂತ ಬರುತ್ತೆ, ಇದು ಪೂರೈಕೆ. ಇಲ್ಲಿ ನೋಡ್ರಿ, ಬೆಲೆಯಲ್ಲಿ ಎಷ್ಟೇ ಪ್ರಮಾಣದಲ್ಲಿ ಬದಲಾವಣೆ ಆದ್ರೂ ಪೂರೈಕೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಎಷ್ಟೈತಲ್ಲ ಅಷ್ಟ ಸಪ್ಲೈ ಐತಿ. ಇದಕ್ಕೆ ನಾವೆಂತ ಅಂತ ಕರಿತೀವಿ? ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇದು ಎಷ್ಟನೇ ವಿಧ? ಎರಡನೇ ವಿಧ. ನೆಕ್ಸ್ಟ್ ಒನ್, ಸರಿಸಮ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಏನು? ಸರಿಸಮ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಬೆಲೆಯಲ್ಲಿನ ವ್ಯತ್ಯಾಸದ ಪ್ರಮಾಣದಷ್ಟೇ ಪೂರೈಕೆಯಲ್ಲಿಯೂ ಬದಲಾವಣೆ ಆಗುವುದನ್ನ ನಾವೇನ್ ಕರಿತೀವಿ? ಪೂರೈಕೆಯ ಸರಿಸಮ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಅಂದ್ರ ಬೆಲೆಯಲ್ಲಿ ಎಷ್ಟು ಬದಲಾವಣೆ ಆಗುತ್ತಲ್ಲ ಅಷ್ಟೇ ಪ್ರಮಾಣದಲ್ಲಿ ಸಪ್ಲೈ ಹೆಚ್ಚಳವಾಗಬೇಕು. ಬೆಲೆ ಒಂದಿತ್ತು, ಸಪ್ಲೈ ಕೂಡ ಒಂದಾಗ್ತದೆ. ಬೆಲೆ ಎರಡಾಯ್ತು, ಸಪ್ಲೈ ಕೂಡ ಎರಡಾಗ್ತದೆ. ಬೆಲೆ ಮೂರಾಯ್ತು, ಸಪ್ಲೈ ಕೂಡ ಮೂರಾಗ್ತದೆ. ಇಲ್ಲಿ ಬೆಲೆಯಲ್ಲಿ ಎಷ್ಟು ಬದಲಾವಣೆ ಆಗುತ್ತಲ್ಲ ಅಷ್ಟೇ ಪ್ರಮಾಣದಲ್ಲಿ ಏನಾಗ್ಬೇಕು? ವಸ್ತುವಿನ ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ಬೇಕು. ಅದೆಷ್ಟು ಸಮ ಆಗತ್ತಲ್ಲ ಅದಕ್ಕೆ ನಾವೇನ್ ಕರಿತೀವಿ? ಸರಿಸಮ ಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಹೀಗಾಗಿ ಸೂತ್ರ ಏನೈತಿ? E is equal to one. ಏನು? E is equal to one. ಇದೇನು? ಸರಿಸಮ ಸ್ಥಿತಿಸ್ಥಾಪಕತ್ವ ಪೂರೈಕೆ. ನಿಮಗೆ ರೇಖಾಚಿತ್ರ ಬೇಕಂದ್ರ ಏನು ರೇಖಾಚಿತ್ರ ಈ ತರ ಇರ್ತದ. ಏನ ಇಲ್ಲಿ ನೋಡ್ರಿ, ಬೆಲೆ ಎಷ್ಟು ಬದಲಾವಣೆ ಆಕತಿ, ಇಷ್ಟಾಗ್ಯದ. ಇಲ್ಲಿ ಎಷ್ಟು ಬದಲಾವಣೆ ಐತಲ್ಲ ಅಷ್ಟೇ ಪ್ರಮಾಣದಲ್ಲಿ ಇಲ್ಲಿ ಕೂಡ ಬದಲಾವಣೆ ಆಗ್ತದೆ. ಸ್ವಲ್ಪ ಇವು ಹೆಚ್ಚು ಕಡಿಮೆ ಆಗ್ತದೆ. ಇನ್ನೊಮ್ಮೆ ತೆಗಿತೀನಿ ತಡೀರಿ. ಇನ್ನೊಮ್ಮೆ ಈ ತರ ಹೀಗೆ ಇಷ್ಟು ಇಷ್ಟು ಹಾ ಇದಾತ್ ನೋಡ್ರಿ. ಇಲ್ಲಿ ಬೆಲೆ ಎಷ್ಟು ಬದಲಾವಣೆ ಆಗುತ್ತಲ್ಲ ಅಷ್ಟೇ ಪ್ರಮಾಣದಷ್ಟು ಏನಾಗ್ಬೇಕು? ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ಬೇಕು. ಇದಕ್ಕೆ ನಾವೇನ್ ಕರಿತೀವಿ? ಸರಿಸಮ ಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತೇಳಿ ಕರಿತೀವಿ. ಏನ ಇದು ಒಂದು ರೇಖಾಚಿತ್ರ. ಇದು ಬೆಲೆ ಎಷ್ಟೈತಲ್ಲ ಅಷ್ಟೇ ಪ್ರಮಾಣ ಸಪ್ಲೈ ಪ್ರಮಾಣ ಆಗ್ತದ, ಹೆಚ್ಚಳ ಆಗ್ತದ. ಇದಕ್ಕೆ ನಾವೇನ್ ಕರಿತೀವಿ? E is equal to one ಅಂತ ಕರಿತೀವಿ. ಏನ ಇದು ಎಷ್ಟನೇ ಟೈಪ್ಸ್? ಮೂರನೇ ಟೈಪ್ಸ್. ನೆಕ್ಸ್ಟ್ ಒನ್, ಸಾಪೇಕ್ಷ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಏನು? ಸಾಪೇಕ್ಷ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಇಲ್ಲಿ ನೋಡ್ರಿ, ಬೆಲೆಯಲ್ಲಾದ ಬದಲಾವಣೆಯ ಪ್ರಮಾಣಕ್ಕಿಂತಲೂ ಬೆಲೆಯಲ್ಲಾದ ಬದಲಾವಣೆಯ ಪ್ರಮಾಣಕ್ಕಿಂತಲೂ ತುಸು ಹೆಚ್ಚು ಪ್ರಮಾಣದಲ್ಲಿ ಸಪ್ಲೈಯಲ್ಲಿ ಸಪ್ಲೈನಲ್ಲಿ ಬದಲಾಗುವುದನ್ನ ನಾವೇನ್ ಕರಿತೀವಿ? ಪೂರೈಕೆಯ ಸ್ಥಿತಿಸ್ಥಾಪಕತ್ವ, ಪೂರೈಕೆಯ ಸಾಪೇಕ್ಷ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಏನು ಬೆಲೆಯಲ್ಲಿ ಏನು ಬದಲಾವಣೆ ಆಗತ್ತಲ್ಲ ಆ ಬದಲಾವಣೆಯ ಪ್ರಮಾಣಕ್ಕಿಂತಲೂ ತುಸು ಹೆಚ್ಚಿನ ಪ್ರಮಾಣದಲ್ಲಿ ಏನಾಗಬೇಕು? ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ಬೇಕು. ಅದಕ್ಕೆ ನಾವೇನ್ ಕರಿತೀವಿ? ಇ ಗ್ರೇಟರ್ ದ್ಯಾನ್ ಒನ್ ಅಂತ ಕರಿತೀವಿ. ಏನು? ಇ ಗ್ರೇಟರ್ ದ್ಯಾನ್ ಒನ್ ಅಂದ್ರ ಬೆಲೆಯಲ್ಲಿನ ಬದಲಾವಣೆಗಿಂತ ಸಪ್ಲೈ ಪ್ರಮಾಣ ಏನಿರ್ತದ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತದ. ನಿಮಗೆ ಬಾಯಲ್ಲಿ ಗೊತ್ತಾಗ್ಲಿಕ್ಕಂದ್ರ ಇಲ್ಲಿ ಚಿತ್ರ ತೆಗಿತ ನೋಡ್ರಿ. ಒಂದು, ಓಕೆನಾ? ಬೆಲೆಯಲ್ಲಿ ಬದಲಾವಣೆಗಿಂತ ತುಸು ಹೆಚ್ಚಿನ ಪ್ರಮಾಣದಲ್ಲಿ ಏನಾಗಬೇಕು? ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ಬೇಕು. ಆ, ಇಲ್ಲ ಐತ್ ನೋಡ್ರಿ. ಇಲ್ಲಿ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆಗೈತಿ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಏನೈತಿ? ಸಪ್ಲೈ ಪ್ರಮಾಣ ತುಸು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ಓಕೆನಾ? ಇದಕ್ಕೆ ಎಂತ ಸ್ಥಿತಿಸ್ಥಾಪಕ ಅಂತ ಕರಿತೀವಿ? ಸಾಪೇಕ್ಷ ಸ್ಥಿತಿಸ್ಥಾಪಕತ್ವ ಪೂರೈಕೆ. ಏನಂತ ನಾವ ಬೆಲೆಯಲ್ಲಾದ ಬದಲಾವಣೆಯ ಪ್ರಮಾಣಕ್ಕಿಂತಲೂ, ಇಲ್ಲಿ ನೋಡಿ, ಬೆಲೆಯಲ್ಲಾದ ಬದಲಾವಣೆಯ ಪ್ರಮಾಣಕ್ಕಿಂತಲೂ ತುಸು ಅಂದ್ರ ಹೆಚ್ಚಿಗೆ, ಹೆಚ್ಚು ಪ್ರಮಾಣದಲ್ಲಿ ಸಪ್ಲೈ ಏನಾಗಬೇಕು? ಬದಲಾಗಬೇಕು. ಇಲ್ಲಿ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆಗೈತಿ, ಅದ್ರ ತಕ್ಕಂತೆ ಸಪ್ಲೈ ಪ್ರಮಾಣ ಇದಕ್ಕಿಂತ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಸಪ್ಲೈ ಪ್ರಮಾಣ ಹೆಚ್ಚಳವಾಗಿದೆ. ಇಂತ ನಾವೇನ್ ಕರಿತೀವಿ? ಸಾಪೇಕ್ಷ ಆ ಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತ ಕರಿತೀವಿ. ನಿಮಗೆ ಸೂತ್ರ ಬೇಕಾದ್ರೆ ಇ ಗ್ರೇಟರ್ ದ್ಯಾನ್ ಒನ್ ಅಂತೇಳಿ. ಓಕೆನಾ? ಇದು ಎಷ್ಟನೇ ವಿಧ? ನಾಲ್ಕನೆಯ ವಿಧವಾಗಿದೆ. ನೆಕ್ಸ್ಟ್ ಒನ್ ನೋಡ್ರಿ. ನೆಕ್ಸ್ಟ್ ಒನ್ ಏನು? ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವ ಪೂರೈಕೆ. ಈಗ ನಾವು ಸಾಪೇಕ್ಷ ಸ್ಥಿತಿಸ್ಥಾಪಕತ್ವ ತಿಳ್ಕೊಂಡ್ವಿ, ಈಗೇನು? ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವ ಪೂರೈಕೆ. ಇದು ಮತ್ತೊಂದು ವಿಧ. ಬೆಲೆಯಲ್ಲಾಗುವ ಬದಲಾವಣೆಯ ಪ್ರಮಾಣಕ್ಕಿಂತಲೂ ಬೆಲೆಯಲ್ಲಾಗುವ ಬದಲಾವಣೆಯ ಪ್ರಮಾಣಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ಪೂರೈಕೆ ಬದಲಾಗುವುದನ್ನ ನಾವೇನ್ ಕರಿತೀವಿ? ಪೂರೈಕೆಯ ಸಾಪೇಕ್ಷ ಸ್ಥಿತಿಸ್ಥಾಪಕ ಅಂತ ಹೇಳಿ ಕರಿತೀವಿ. ನಿಮ್ಗೆ ಹಿಂಗಂದ್ರೆ ಗೊತ್ತಾಗೋದಿಲ್ಲ, ಚಿತ್ರ ತೆಗಿತೆ ನೋಡ್ರಿ. ಒಂದ್ ಚಿತ್ರ ಏನಂದ ನಾವ? ಬೆಲೆಯಲ್ಲಾಗುವ ಪ್ರಮಾಣಕ್ಕಿಂತಲೂ ಕಡಿಮೆ ಪ್ರಮಾಣ ಸಪ್ಲೈ ಏನ? ಇದು ಒಂದು ಬೆಲೆ ಇಷ್ಟಾಗ್ಯದ, ಅದಕ್ಕಿಂತ ಕಡಿಮೆ ಪ್ರಮಾಣ ಸಪ್ಲೈ. ನೋಡಿ, ಬೆಲೆಯಲ್ಲಿನ ಪ್ರಮಾಣಕ್ಕಿಂತಲೂ ಸಪ್ಲೈ ಪ್ರಮಾಣ ಅದಕ್ಕಿಂತ ಕಡಿಮೆ ಇರ್ಬೇಕು. ಏನು? ಬೆಲೆ ಇಷ್ಟು ಬದಲಾವಣೆ ಆಗಿದೆ, ಸಪ್ಲೈ ಪ್ರಮಾಣ ಅದಕ್ಕಿಂತ ಕಡಿಮೆ ಅದ. ಓಕೆನಾ? ಅದಕ್ಕೆ ನಾವ್ ಎಂತ ಕರಿತೀವಿ? ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಹೀಗಾಗಿ ಇ ಲೆಸ್ ದ್ಯಾನ್ ಒನ್. ಓಕೆನಾ? ಇದೇನು? ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವ ಪೂರೈಕೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇಷ್ಟೇನು ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂದ್ರೇನು, ಆ ಪೂರೈಕೆಯ ಸ್ಥಿತಿಸ್ಥಾಪಕತ್ವದ ವಿಧಗಳು ಯಾವುವು ಎಂಬುದನ್ನ ಈ ಒಂದು ಅವಧಿಯಲ್ಲಿ ತಿಳಿದುಕೊಳ್ಳಲಾಗಿದೆ. ಓಕೆನಾ? ಮುಂದಿನ ಒಂದು ಅವಧಿಯೊಳಗ ಮತ್ತೊಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದ. ಓಕೆನಾ? ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.